ಎಲ್ರಿಗೂ ನಮಸ್ಕಾರ. ನಾನು ಅಬಲಾಶ್ರಮದಲ್ಲಿ ಕಂಪ್ಯೂಟರ್ ಕೋರ್ಸಸ್ನ ಕಲ್ತಿದ್ದೀನಿ. ಬೇಸಿಕ್ಸ್ ಮತ್ತು ಟ್ಯಾಲಿ ಎರಡೂ ಕಲ್ತಿದ್ದೀನಿ. ಕಂಪ್ಯೂಟರ್ ಕೋರ್ಸಸ್ ಇಲ್ಲಿ ಕಲಿಯೋದ್ರ ಬಗ್ಗೆ ಹೇಳಬೇಕು ಅಂತಂದರೆ ನಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. Abalashrama ಬಂದು ಸ್ವಾವಲಂಬನೆ ಜೀವನನ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದೆ ಅಂದರೆ ತಪ್ಪಾಗಲ್ಲ. ಅಬಲಾಶ್ರಮದಲ್ಲಿ ಹೋಗು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ನಿನಗೆ ತುಂಬ ಸಹಾಯ ಆಗತ್ತೆ ಅಂತ ಹೇಳಿದ್ರಿಂದ ನಾನು ನನ್ನ ಇಬ್ಬರು ಸ್ನೇಹಿತರೊಡನೆ ಇಲ್ಲಿ ಬಂದು ಅಬಲಾಶ್ರಮದಲ್ಲಿ ಅವತ್ತಿನ ದಿನನೇ ಜಾಯ್ನ್ ಆದೆ. ಕೋರ್ಸಸ್ ಸ್ಟಾರ್ಟ್ ಆಗ್ತಾ ಹೋಯಿತು. ಎಲ್ಲ ಟೈಪಿಂಗ್ ಸ್ಪೀಡಾಗಿ ಮಾಡ್ತಾ ಇದ್ದೀನಿ. ಆಮೇಲೆ presentations, Excel sheets, advance Excel sheets ಇದೆಲ್ಲನೂ ನಾನೇ ನನ್ನ ಸ್ವತಃ ಮಾಡ್ತಾ ಇದ್ದೀನಿ. ಅಬಲಾಶ್ರಮಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರು ಅದು ಬಹುಶಃ ಕಡಿಮೆನೇ ಆಗುತ್ತೆ. ಇವಾಗ ನನಗೆ ನಾನು ಸ್ವತಃ ನಿಂತ್ಕೊಂಡು ನಾನು ತುಂಬ ಮುಂದೆ ಬರ್ತಾ ಇದ್ದೀನಿ ಅಂತ ಅಂದರೆ ಅದಕ್ಕೆ ಒಂದು ಕಡೆಯಿಂದ ಕಾರಣ Abalashrama. ಇದಕ್ಕಾಗಿ ನಾನು ನನ್ನ ಗುರುಗಳಾದಂತಹ ಶ್ರೀಮತಿ ಶಶಿಕಲಾ ಮೇಡಮ್ಗೆ, ಅಬಲಾಶ್ರಮಕ್ಕೆ ಹಾಗೂ ನನ್ನ ಸ್ನೇಹಿತೆ ಇಲ್ಲಿ ಬರಲಿಕ್ಕೆ ಸಜೆಸ್ಟ್ ಮಾಡಿದ್ದು ಅವಳು, ಇವ್ರು ಮೂರು ಜನಕ್ಕೂ ನಾನು ಸದಾ ಚಿರಋಣಿಯಾಗಿರ್ತೀನಿ.